ಹಾರ್ಟ್ ಅಟ್ಯಾಕ್, ಹೃದಯಾಘಾತವಾಗಿ ತೀರಿಕೊಂಡಳು. ನಿಮಗೆ ಈ ವಿಷಯ ತಿಳಿದಿದೆ ಅಲ್ಲವೇ ಅರುಂಧತಿ? ತಿಳಿದು ಯಾಕೆ ಪ್ರಶ್ನಿಸುತ್ತಿದ್ದೀರಿ? ಕೇಳಿದ ಶಿವಾನಂದ್. ಗೊತ್ತು. ಆದರೆ ಮುಂದೆ ಮಾತನಾಡದೆ ಮೌನವಾದಳು ಅರುಂಧತಿ. ಅರುಂಧತಿಯ ಮೌನದಲ್ಲೇ ಅವಳ ಪ್ರಶ್ನೆ, ಅನುಮಾನ ಎರಡೂ ಅಡಗಿದ್ದವು. ಇದರ ಅರಿವು ಶಿವಾನಂದನಿಗೂ ಆಯಿತು. ನೀವೆಲ್ಲೋ ಏನೋ ಕೇಳಿದ್ದೀರಿ ಅನಿಸುತ್ತೆ ದೀಪಿಕಾಳ ಸಾವಿನ ಬಗ್ಗೆ. ಅವಳು ಆತ್ಮಹತ್ಯೆ ಮಾಡಿಕೊಂಡಳು, ಕೊಲೆಯಾಯಿತು, ಹೀಗೆ ಅಲ್ಲವೇ ಎಂದು ಕೇಳಿದ ಶಿವಾನಂದ್ ಅರುಂಧತಿಯನ್ನೇ ನೋಡುತ್ತಾ ಮತ್ತೆ ಶಿವಾನಂದನೇ ಮಾತು ಮುಂದುವರಿಸಿದ. ಅರುಂಧತಿ, ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ ಎಂದು ನಾನು ಕೇಳುವುದಿಲ್ಲ. ನೀವು ನನ್ನನ್ನು ನೋಡುತ್ತಿರುವುದು ಇತ್ತೀಚೆಗೆ. ನನ್ನದು ಎರಡನೆಯ ಮದುವೆ. ಅದರ ಮೇಲೆ ಈ ಎಲ್ಲ ಸುದ್ದಿಗಳು. ಯಾರಿಗಾದರೂ ಆತಂಕವಾಗುವುದು ಸಹಜವೇ. ನಾನು ದೀಪಿಕಾ ಅನ್ಯೋನ್ಯವಾಗಿಯೇ ಇದ್ದೆವು. ನಮ್ಮಿಬ್ಬರ ನಡುವೆ ಸ್ನೇಹ, ಪ್ರೀತಿ, ವಿಶ್ವಾಸ ಎಲ್ಲವೂ ಇತ್ತು. ಆದರೆ ಏನು ಶಿವಾನಂದ್? ದೀಪಿಕಾ ಎರಡನೆಯ ಸಲ ಗರ್ಭಿಣಿಯಾಗಿದ್ದಾಗ ನಮ್ಮ ನಡುವೆ ಒಂದಿಷ್ಟು ಮನಸ್ತಾಪಗಳಾದವು. ಗೊಂದಲ, ಅನುಮಾನ, ಜಗಳ. ಆಗ ದೀಪಿಕಾಳ ಮನಸ್ಥಿತಿಯು ಸೂಕ್ಷ್ಮವಾಗಿತ್ತು. ಅದಾದ ಮೇಲೆ ಮೃದುಳಾಳ ಬಗ್ಗೆಯೂ ಅವಳು ಸಾಕಷ್ಟು ಯೋಚಿಸುತ್ತಿದ್ದಳು. ಮೃದುಲಾ, ನಿಮಗವಳ ಪರಿಚಯವಿಲ್ಲ. ಬಹಳ ವರ್ಷಗಳಿಂದ ನಮ್ಮ ಎಸ್ಟೇಟಿನಲ್ಲೇ ಕೆಲಸ ಮಾಡುತ್ತಿದ್ದಳು. ಎಸ್ಟೇಟಿನ ಸಕಲ ಜವಾಬ್ದಾರಿಗಳನ್ನು ಒಬ್ಬಳೇ ನಿಭಾಯಿಸುವಷ್ಟು ಬುದ್ಧಿವಂತೆ, ಒಳ್ಳೆಯ ಹುಡುಗಿ. ನನಗೂ ಅವಳೊಂದಿಗೆ ಸಹಜವಾಗಿಯೇ ಸ್ನೇಹವಿತ್ತು. ದೀಪಿಕಾಳು ಅವಳೊಂದಿಗೆ ವಿಶ್ವಾಸದಿಂದಲೇ ಇದ್ದಳು. ಆದರೆ ಅದ್ಯಾರು ದೀಪಿಕಾಳ ತಲೆಯಲ್ಲಿ ನನ್ನ ಹಾಗೂ ಮೃದುಳಾಳ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ತುಂಬಿದರೋ ನನಗೆ ಗೊತ್ತಿಲ್ಲ. ನನಗೆ ಹಾಗೂ ಮೃದುಳಾಳ ಸ್ನೇಹದ ಬಗ್ಗೆ ಅನುಮಾನಿಸಲಾರಂಭಿಸಿದಳು ದೀಪಿಕಾ. ಇದರಿಂದ ನಮ್ಮ ನಡುವೆ ಆಗಾಗ ಜಗಳವಾಗುತ್ತಿತ್ತು. ನಾನವಳಿಗೆ ಎಷ್ಟೋ ಅರ್ಥ ಮಾಡಿಸಲು ಪ್ರಯತ್ನಿಸಿದೆ. ಆದರೆ ಅವಳು ಅರ್ಥ ಮಾಡಿಕೊಳ್ಳಲು ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಅಂದು ದೀಪಿಕಾಳ ಸಾವಾದ ರಾತ್ರಿ ನಾನು ಊರಲ್ಲಿರಲಿಲ್ಲ. ಏನೋ ಕೆಲಸವೆಂದು 4 ದಿನದ ಮಟ್ಟಿಗೆ ಹೈದರಾಬಾದಿಗೆ ಹೋಗಿದ್ದೆ. ಅಂದು ಮುಂಜಾನೆ ಬಂದು ನೋಡಿದರೆ ದೀಪಿಕಾ ಹೆಣವಾಗಿ ಮಲಗಿದ್ದಳು ಎನ್ನುವಷ್ಟರಲ್ಲಿ ಶಿವಾನಂದನ ಗಂಟಲು ಕಟ್ಟಿ ಕಣ್ಣುಗಳೂ ತುಂಬಿದ್ದವು. ಕ್ಷಮಿಸಿ ಶಿವಾನಂದ್, ಹಳೆಯದನ್ನೆಲ್ಲ ಮತ್ತೆ ನಿಮಗೆ ನೆನಪಿಸಿದೆ. ಆದರೆ ನಾನು ಹೀಗೆ ಕೇಳುತ್ತಿದ್ದೇನೆಂದು ತಪ್ಪು ತಿಳಿಯಬೇಡಿ. ನಿಮ್ಮಿಬ್ಬರ ನಡುವೆ ಇದ್ದ ಮನಸ್ತಾಪದಿಂದಲೇ ದೀಪಿಕಾ ಆತ್ಮಹತ್ಯೆ ಮಾಡಿಕೊಂಡಿರಬಹುದಲ್ಲವೇ? ದೀಪಿಕಾ ಅವಳು ಅಂಥವಳಲ್ಲ ಅರುಂಧತಿ. ಏನೇ ಆದರೂ ತನ್ನ ಜೀವನವನ್ನು ತಾನೇ ತೆಗೆದುಕೊಳ್ಳುವ ಮನಸ್ಥಿತಿಯವಳಲ್ಲ ದೀಪಿಕಾ. ಇದರ ಬಗ್ಗೆ ನನಗೆ 100ರಷ್ಟು ಖಾತ್ರಿ ಇದೆ. ನನ್ನ ಮೇಲೆ ಅಷ್ಟೊಂದು ಬೇಸರವಿದ್ದರೆ ನನ್ನಿಂದ ದೂರವಾಗುತ್ತಿದ್ದಳೇ ವಿನಃ ಆ ಎರಡು ಪುಟ್ಟ ಮಕ್ಕಳನ್ನು ಅನಾಥರನ್ನಾಗಿ ಮಾಡಿ ಈ ಲೋಕವನ್ನೇ ಬಿಟ್ಟು ಹೋಗುವ ನಿರ್ಧಾರವನ್ನು ಅವಳೆಂದಿಗೂ ತೆಗೆದುಕೊಳ್ಳುತ್ತಿರಲಿಲ್ಲ. ಇದು ಕೊಲೆಯೂ ಅಲ್ಲ, ಆತ್ಮಹತ್ಯೆಯೂ ಅಲ್ಲ, ಸಹಜ ಸಾವು. ಆದರೆ ಜನರು ಇಲ್ಲ ಸಲ್ಲದ ಸುದ್ದಿಗಳನ್ನು ಹಬ್ಬಿಸಿದರು. ಹೆಂಡತಿಯನ್ನು ಕಳೆದುಕೊಂಡ ನೋವೊಂದೆಡೆಯಾದರೆ ಈ ಜನರ ಮಾತುಗಳು ಇನ್ನೊಂದೆಡೆ. ಇದನ್ನೆಲ್ಲ ಸಹಿಸಲಾಗದೆ ಮೃದುಳಾಲು ನಮ್ಮ ಎಸ್ಟೇಟಿನ ಕೆಲಸವನ್ನೇ ಬಿಟ್ಟು ದೂರ ಹೋದಳು. ನಾನು ಸಾಕಷ್ಟು ಅನುಭವಿಸಿದ್ದೇನೆ ಅರುಂಧತಿ. ಇದರಲ್ಲಿ ನನ್ನದಾಗಲಿ ಇಲ್ಲ ಮೃದುಳಾದಾಗಲಿ ತಪ್ಪಿಲ್ಲ. ಆದರೆ ಇಬ್ಬರು ಇಂತಹ ಮಾತುಗಳಿಗೆ ಗುರಿಯಾಗಬೇಕಾಯಿತು. ನಾನು ಇಷ್ಟು ಹೇಳಿದ ಮೇಲೂ ನಿಮಗೆ ನನ್ನ ಮೇಲೆ ನಂಬಿಕೆ ಬಂದಿಲ್ಲವೆಂದರೆ ಈ ಸಂಬಂಧವನ್ನು ಮುಂದುವರಿಸುವುದು? ಅರ್ಧದಲ್ಲೇ ತನ್ನ ಮಾತನ್ನು ನಿಲ್ಲಿಸಿದ ಶಿವಾನಂದ್. ಹಾಗೇನಿಲ್ಲ ಶಿವಾನಂದ್, ಹೊರಡೋಣವೇ ಎಂದ ಅರುಂಧತಿ ತನ್ನ ಹ್ಯಾಂಡ್ ಬ್ಯಾಗನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಟಳು. ಶಿವಾನಂದ್ ಅವಳ ಹೆಜ್ಜೆಗಳನ್ನೇ ಹಿಂಬಾಲಿಸಿದ. ಮನೆಗೆ ಬಂದ ಶಿವಾನಂದ ಮುಖವೇಕೋ ಸಪ್ಪೆ ಇತ್ತು.
ಏನಾಯ್ತೋ ಶಿವು ಎಂದು ಕೇಳಿದರು ಮಾಧವಿ. ಏನಿಲ್ಲಮ್ಮ ಎಂದು ತನ್ನ ರೂಮಿನ ಕಡೆಗೆ ನಡೆದ ಶಿವಾನಂದ್. ದಿಂಬಿಗೆ ಒರಗಿದವನಿಗೆ ಹಳೆಯ ನೆನಪುಗಳೇ ಕಾಡಿದವು. ದೀಪಿಕಾಳ ಅನುಮಾನ ನಮ್ಮ ಮುತ್ತಿನಂತಹ ಸಂಸಾರದ ತಳಹದಿಯನ್ನೇ ಅಲುಗಾಡಿಸಿತು. ಈಗ ಅರುಂಧತಿಯೂ ನನ್ನ ಮೇಲೆ ಅನುಮಾನಿಸುತ್ತಿದ್ದಾಳೆಯೇ? ಕೆಲವು ವಿಷಯಗಳನ್ನು ನಾವು ಮರೆತು ಹಿಂದೆ ಬಿಟ್ಟರೂ ಅದು ಮತ್ತೆ ಮತ್ತೆ ನಮ್ಮನ್ನು ಬಂದು ಕಾಡುತ್ತದಂತೆ. ಈ ಮೃದುಳಳ ವಿಷಯವೂ ಹಾಗೆಯೇ. ಶಿವಾನಂದನ ಮನಸ್ಸೇ ಹದಗೆಟ್ಟಿತ್ತು. ಶಿವಾನಂದನ ಮಾತುಗಳಲ್ಲಿ ಕಪಟವಿರಲಿಲ್ಲ ಎನಿಸಿತು ಅರುಂಧತಿಗೆ. ಅವನು ಸತ್ಯವನ್ನೇ ಹೇಳುತ್ತಿರಬೇಕು. ಆದರೆ ನಯ ನಾಜೂಕಿನ ಮಾತುಗಳ ಹಿಂದೆ ಇರೋ ಉದ್ದೇಶಗಳು ಬೇರೆಯೇ ಇರಬಹುದಲ್ಲವೇ? ಇದಕ್ಕೆ ಶಿವಾನಂದನ ತಾಯಿ ಮಾಧವಿಯವರೇ ಸಾಕ್ಷಿ. ಎಲ್ಲರ ಮುಂದೆ ಎಷ್ಟು ನಾಜೂಕಾಗಿ ಪ್ರೀತಿಯಿಂದ ಮಾತನಾಡುತ್ತಾರೆ, ಆದರೆ ವಾಸ್ತವವಾಗಿ ಬಹಳ ಚಾಲಾಕಿ. ಈ ಶಿವಾನಂದ್ ಕೂಡ ಹೀಗೆಯೇ ಏನಾದರೂ ಯೋಚಿಸಿ ಯೋಚಿಸಿ ತಲೆ ಕೆಟ್ಟು ಹೋದಂತಾಯಿತು ಅರುಂಧತಿಗೆ. ಅಂದು ಸ್ಟಾಫ್ ರೂಮಿನಲ್ಲಿ ಏನೋ ಬರೆಯುತ್ತಾ ಕುಳಿತಿದ್ದ ಅರುಂಧತಿಗೆ ಒಂದು ಪತ್ರವನ್ನು ತಂದುಕೊಟ್ಟ ಪ್ಯೂನ್ ರಂಗ. ಈ ಫೋನ್ ಕಾಲ್, SMS ಕಾಲದಲ್ಲಿ ಯಾರಪ್ಪ ಪತ್ರವನ್ನು ಬರೆದು ಪೋಸ್ಟ್ ಮಾಡಿದವರು ಎಂದು ಆಶ್ಚರ್ಯವಾಯಿತು ಅರುಂಧತಿಗೆ. ಪತ್ರ ತೆರೆದವಳಿಗೆ, ನೀವು ಹಾಗೂ ಶಿವಾನಂದ್ ಮದುವೆಯಾಗುತ್ತಿರುವ ವಿಷಯ ನನಗೆ ತಿಳಿಯಿತು ಅರುಂಧತಿ. ನಾನು ಮೃದುಳಾ. ನಾನ್ಯಾರೆಂದು ನಿಮಗೆ ತಿಳಿದಿರಬಹುದು. ಬೇರೆಲ್ಲೋ ನನ್ನ ಹಾಗೂ ಶಿವಾನಂದನ ಬಗ್ಗೆ ಕೇಳಿರಬಹುದು. ಇಲ್ಲ ಶಿವಾನಂದನೇ ನಮ್ಮಿಬ್ಬರ ಬಗ್ಗೆ ನಿಮಗೆ ಹೇಳಿರಬಹುದು. ನಾವಿಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದೆವೆಂದು ನಿಜ. ಆದರೆ ಅದು ಅರ್ಧ ಸತ್ಯ. ನಮ್ಮ ನಡುವೆ ಉತ್ತಮ ಸ್ನೇಹವಿತ್ತು. ಆದರೆ ಹೋಗು ಹೋಗುತ್ತಾ ಶಿವಾನಂದ್ ನನ್ನ ಕಡೆಗೆ ಆಕರ್ಷಿತನಾಗಿದ್ದ. ನನ್ನನ್ನು ಇಷ್ಟಪಡಲು ಆರಂಭಿಸಿದ್ದ. ನಮ್ಮ ನಡುವೆ ಸ್ನೇಹವನ್ನು ಮೀರಿದ ಸಂಬಂಧ ಬೆಳೆದಿತ್ತು. ಈ ವಿಷಯ ಅವನ ಪತ್ನಿ ದೀಪಿಕಾಳಿಗೆ ತಿಳಿದೇ ಅವರಿಬ್ಬರ ನಡುವೆ ಜಗಳ ಮನಸ್ತಾಪಗಳು ಮೂಡಿದ್ದವು. ದೀಪಿಕಾಳ ಸಾವು ಸಹಜವಾಗಿ ಆಗಿರಬಹುದು. ನಾನು ಅದರ ಬಗ್ಗೆ ಏನೂ ಹೇಳುವುದಿಲ್ಲ. ಆದರೆ ಶಿವಾನಂದ್ ಅವನು ನಂಬಿಕೆಗೆ ಯೋಗ್ಯನಲ್ಲ. ಹೆಂಡತಿ ಬಳಿ ಇರುವಾಗಲೇ ನನ್ನ ಬಗ್ಗೆ ಭಾವನೆಗಳನ್ನು ಬೆಳೆಸಿಕೊಂಡು ಅದಾದ ಮೇಲೆ ನನ್ನ ಜೊತೆಗೂ ಆ ಬಂಧವನ್ನು ಉಳಿಸಿಕೊಂಡು ಹೋಗಲಿಲ್ಲ. ನೀನು ನನ್ನ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ತಾಯಿಯಾಗಲಾರೆ ಎನ್ನುವ ಕಾರಣ ಹೇಳಿ ನನ್ನಿಂದಲೂ ದೂರಾದ. ಅವನ ಗುಣ ಸ್ವಭಾವವೇ ಹಾಗೆ. ಈಗ ನೀವು ಅವನನ್ನು ವರಿಸುತ್ತಿದ್ದೀರಿ. ಈ ವಿಷಯಗಳೆಲ್ಲ ನಿಮಗೆ ತಿಳಿಸುವುದು ನನ್ನ ಕರ್ತವ್ಯವೆನಿಸಿತು. ಹಾಗಾಗಿ ಈ ಪತ್ರವನ್ನು ನಿಮಗೆ ಬರೆದು ಕಳಿಸುತ್ತಿರುವೆ. ನೀವು ಇದರ ಕುರಿತು ಶಿವಾನಂದನಲ್ಲಿ ಏನೇ ಕೇಳಿದರೂ ಅವನಿಂದ ಬರುವ ಉತ್ತರ ನಾನು ಪ್ರಾಮಾಣಿಕ, ನನ್ನದೇನೂ ತಪ್ಪಿಲ್ಲ ಎಂದೇ. ಇನ್ನು ನೀವು ಈ ಪತ್ರದ ಕುರಿತು ಅವನ ಬಳಿ ಹೇಳಿದರೂ ನನ್ನ ಹೆಸರು ಹಾಳು ಮಾಡಲು ಮೃದುಲಾ ಹೀಗೆ ಬರೆದಿದ್ದಾಳೆ ಎನ್ನಲೂಬಹುದು. ಅದರಲ್ಲೂ ಯಾವ ಆಶ್ಚರ್ಯವಿಲ್ಲ. ನಿಮ್ಮ ಹಿತಕ್ಕಾಗಿ ಈ ಪತ್ರವನ್ನು ಬರೆಯುತ್ತಿದ್ದೇನೆ ಎಂದು ಬರೆದಿದ್ದ ಪತ್ರವನ್ನು ಓದಿದ ಅರುಂಧತಿ ತಲೆಯ ಮೇಲೆ ಕೈಯಿಟ್ಟು ಕೂತಳು. ಇವ್ಯಾವ ಚಕ್ರವ್ಯೂಹವಪ್ಪ! ಇಷ್ಟು ದಿನ ದೀಪಿಕಾಳ ಸಾವಿನ ಬಗ್ಗೆ ಒಂದಿಷ್ಟು ಅನುಮಾನಗಳಿದ್ದವು. ಈಗ ಶಿವಾನಂದನ ಬಗ್ಗೆಯೂ. ಇದೆಲ್ಲ ಇನ್ನು ಎಲ್ಲಿಗೆ ಹೋಗಿ ಮುಟ್ಟುವುದೋ, ಏನು ಮಾಡುವುದೆಂದು ತಿಳಿಯಲಿಲ್ಲ ಅರುಂಧತಿಗೆ. ಕ್ಲಾಸ್ ಮುಗಿಸಿ ಬಂದ ಅಭಿಲಾಷನಿಗೆ ಅರುಂಧತಿಯನ್ನು ಅವಳ ಮುಖಭಾವವನ್ನು ನೋಡಿ ಏನೋ ಸರಿಯಿಲ್ಲವೆನಿಸಿತು. ತಾನೇ ಹೋಗಿ ಏನಾಯಿತೆಂದು ವಿಚಾರಿಸಿದ. ಆ ಸಂದರ್ಭದಲ್ಲಿ ಅರುಂಧತಿಗಿದ್ದ ಏಕೈಕ ಆಸರೆಂದರೆ ಅವನೊಬ್ಬನೇ ಆಗಿದ್ದ. ಇವೆಲ್ಲವನ್ನು ಮನೆಯಲ್ಲಿ ಹೇಳಿಕೊಳ್ಳುವ ಪರಿಸ್ಥಿತಿಯಲ್ಲಿ ಅವಳಿರಲಿಲ್ಲ. ಆ ಪತ್ರವನ್ನು ಅವನ ಕೈಗಿಟ್ಟಳು ಅರುಂಧತಿ. ಆ ಪತ್ರವನ್ನು ಓದಿದ ಅಭಿಲಾಷನು ಒಂದರೇಕ್ಷಣ ಮೌನವಾಗಿ ನಿಂತ. ಏನಿದು ಅರುಂಧತಿ ಈ ಪತ್ರ?
ನನಗಂತೂ ಅರ್ಥವಾಗುತ್ತಿಲ್ಲ ಅಭಿಲಾಷ್. ನಾನು ದೀಪಿಕಾ ಸಾವಿನ ಕುರಿತು ಶಿವಾನಂದ್ ಬಳಿ ಮಾತನಾಡಿದೆ. ಅವರು ಈ ಮೃದುಳಾ ಬಗ್ಗೆ ಹೇಳಿದ್ದರು. ಆದರೆ ಅವರು ಹೇಳಿದ್ದೇ ಬೇರೆ. ಈಗ ಈ ಪತ್ರ. ಅದರಲ್ಲಿ ಮೃದುಳಾ ಎನ್ನುವ ಹೆಸರು ಬಿಟ್ಟರೆ ಬೇರೆ ಇನ್ಯಾವ ವಿಳಾಸವೂ ಇಲ್ಲ. ಈ ಅನಾಮಧೇಯ ಪತ್ರವನ್ನು ನಂಬುವುದಾದರೂ ಹೇಗೆ? ಹಾಗಂತ ಸಂಪೂರ್ಣವಾಗಿ ಇಗ್ನೋರ್ ಮಾಡಲೂ ಆಗುವುದಿಲ್ಲ. ಇನ್ನು ಅಚಾನಕವಾಗಿ ಈ ಮೃದುಳಾ ನನಗ್ಯಾಕೆ ಪತ್ರ ಬರೆಯುತ್ತಾಳೆ? ನನ್ನ ಬಗ್ಗೆ ಅವಳಿಗೆ ಹೇಗೆ ಗೊತ್ತಾಯಿತು? ಯಾರು ಹೇಳಿದರು? ಅವಳ ವಿಳಾಸವನ್ನಾದರೂ ಹಾಕಬೇಕಿತ್ತಲ್ಲವೇ? ಅದನ್ನೂ ಹಾಕಿಲ್ಲ. ಈ ಮದುವೆ ತಪ್ಪಿಸಲೆಂದೇ ಹೀಗೆ ಬೇರೆ ಯಾರೋ ಪತ್ರ ಬರೆದಿರಬಹುದೇ? ನನಗೆ ದಾರಿಯೇ ತೋಚದಂತಾಗಿದೆ ಎಂದ ಅರುಂಧತಿಗೆ ಯಾವುದು ಸತ್ಯ, ಯಾವುದು ಸುಳ್ಳು ಒಂದೂ ತಿಳಿಯದಂತಾಗಿತ್ತು.